ಅಲ್ಲ, ಈ ನನ್ನ ಮಗನ ಟೊಮೆಟೊ ಬಿಡ್ಸೋಕೆ ಕಾಂಟ್ರಾಕ್ಟ್ ತಗೊಂಡು ಒಂದೇ ಒಂದಿನ ಅಲ್ಲಾಡಿಸ್ಬಿಟ್ಟು ಹೇಳ್ದಿರ ಕೇಳ್ದಿರ ಬಂದವನಲ್ಲ, ಈ ನನ್ನ ಮಗನಿಗೆ ಏನು ಮಾಡಬೇಕು? ನಾನೇನು ಮಾಡೋಕ್ಕೆ ಕೆಲಸ ಇಲ್ದಿರ ಕಾಸಿಗೆ ಲೆಚ್ಚಾಗಿ ಯಮನ್ಗೆ 10,000 ಕೊಟ್ಟಿದ್ನ. 10,000 ತಗೊಂಡವಳಲ್ಲ, ಮರ್ಯಾದೆಯಿಂದ ಮಗನ ಕೆಲಸ ಕಲಿಸ್ಬೇಕು ತಾನೆ. ನೆನ್ನೇನೋ ಬೇಕೋ ಬೇಡ ಅಂತ ಒಂದಷ್ಟು ಕೆಲಸ ಮಾಡಿಬಿಟ್ಟು ಇವತ್ತು ಬಂದು ಮನೆನಾಗೆ ಕೂತವನಲ್ಲ, ಇವ್ನ ಕೇರ್ ಮಾಡ್ಬೇಕು ನಾನು. ಇರಲಿ. ಏ ಜಯಮ್ಮ, ಜಯಮ್ಮ ಬಾಮ್ಮ ಇಲ್ಲಾಚೆ.
ವಾ ರಂಗಪ್ಪಣ, ವಾ ಬಾ, ಅದೇ ಹೊರಗಡೆ ನಿಂತಿದ್ಯಾ, ಬಾ ಒಳಕ.
ಏನಮ್ಮ ಜಯಮ್ಮ ಬರೋದು? ನಂಗೇನು ಕಾಸುಗಳು ಜಾಸ್ತಿ ಆಗ್ಬಿಟ್ಟು ನಾನು ನಿಂಗೆ 10,000 ದುಡ್ಡು ಕೊಟ್ನಾ? ನನ್ನ ತೋಟನಾಗೂ ಕೆಲಸ ಆಗ್ಬೇಕಂತಾನೆ ಕೊಟ್ಟಿದ್ದು.
ಹ್ಞೂ, ಅದಕ್ಕಂತಾನೆ ನನ್ನ ಮಗನ್ ಬಿಟ್ಟಿಲ್ಲ. ಕೆಲಸ ಮಾಡಿಸ್ಕ ಅವನ ಕೈಯಲ್ಲ, ಅದೇನು ಕೆಲಸ ಮಾಡಬೇಕು ಮಾಡಿಸ್ಕ.
ಆ ಹಾ ಹಾ, ಏನು ನಾಟಕ ಆಡ್ತೀಯಮ್ಮ? ಮಗನ ಮನೆನಾಗೆ ಇಟ್ಕೊಂಡು.
ಅದೇನು ರಂಗಪ್ಪಣ್ಣ ಹಿಂಗಂತೀಯ? ನನ್ನ ಮಗನು ಬೆಳಗ್ಗೆನೆ ಎದ್ದು ಕೆಲ್ಸಕ್ಕೆ ಹೋಗೋನೆ ಗೊತ್ತಾ?
ಕೆಲ್ಸಕ್ಕ ಎಲ್ಲಿ ಬಂದವನಮ್ಮ ಕೆಲ್ಸಕ್ಕ? ನನ್ನ ಕೆಲ್ಸಕ್ಕೆ ಬಂದರೆ ನಾನು ಯಾಕಮ್ಮ ನಿಮ್ಮ ಮನೆ ಬಾಗಿಲಿಗೆ ಬರ್ತಾಯಿದ್ನಿ? ನೆನ್ನೆ ಒಂದಿನ ಬೇಕೋ ಬೇಡವಾ ಅಂತ ಟಮಾಟ ಕೈಗೆ ಕಿತ್ಬಿಟ್ಟು ನಾನೇನೋ ಮೊದಲನೇ ದಿನ ಪಾಪ ಹುಡುಗ ನೊಸಬ್ನು ಕೆಲ್ಸಕ್ಕ ಅಂತೇಳ್ಬಿಟ್ಟು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಆಸಾಮಿ ಬೆಳಗ್ಗೆ ಇದ್ದರೆ ಪತ್ತೆನೇ ಇಲ್ಲ ನೋಡು. ನೋಡಮ್ಮ, ಇಲ್ಲ ಕೆಲ್ಸಕ್ಕೆ ಕಳಿಸು, ಇಲ್ಲ ನನ್ನ ಕಾಸು ನಂಗೆ ವಾಪಸ್ ಕೊಡಮ್ಮ. ನೆನ್ನೆದೊಂದು ದಿನದ ಕೂಲಿ ಹಿಡ್ಕೊಂಡು ವಾಪಸ್ ಕೊಡು ನನ್ನ ಕಾಸು. ನನ್ನ ಕಾಸು ಕೊಟ್ಟರೆ ಯಾರೋ ಒಬ್ರು ಬಂದು ಮಾಡ್ತಾರೆ, ನಿನ್ನ ಮಗನೇ ಅಂತೇನಿಲ್ಲ. ನೀನೇನೋ ನಿನ್ನ ಮಗನ ಕೆಟ್ಟೋಗೋನೆ ಹಾಳಾಗೋನೆ ಬುದ್ಧಿ ಹೇಳಪ್ಪ ರಂಗಪ್ಪಣ ಅಂತ ಬಂದಿದ್ದಕ್ಕೆ ನಾನು ನಿಂಗೆ 10,000 ರೂಪಾಯಿ ಸಾಲ ಕೊಟ್ಬಿಟ್ಟು ಬಿಡಮ್ಮ ನಂತವೇ ಕೆಲ್ಸಕ್ಕೆ ಅನ್ನೆ, ನಿನ್ನ ಮಗನ ನೋಡಿ ಹಿಂಗೆ ಮಾಡೋನೆ.
ಓ ರಂಗಪ್ಪಣ್ಣ, ನನ್ನ ಮಗನ ಇನ್ನೆಲ್ಕ್ ಹೋಗ್ತಾನೆ ಹೇಳು? ಕೆಲ್ಸಕ್ಕೆ ಬಂದವ್ ನೋಡು.
ತೇರಿಕೆ ಬಂದಿದ್ರೆ ನಾನು ಯಾಕಮ್ಮ ಬರ್ತಾಯಿದ್ದೆ?
ಹೌದಾ, ಕೆಲ್ಸಕ್ಕೆ ಬಂದಿಲ್ಲ, ಎಲ್ಕ್ ಹೋದ್ ನೀನು? ಲೋಪರ್ ನನ್ನ ಮಗನು, ಅಲ್ಕ ನನ್ನ ಮಗನು, ಇನ್ನಾರ ಬುದ್ಧಿ ಕಲ್ತ್ಕೊಂತಾನೆ ಅಂತ ಮಾಡಿದ್ರೆ ಇಲ್ಲಿ ಕಿತ್ತೋದ್ ನನ್ನ ಮಗನ ನಂಗೆ ಈ ಕೆಲಸ ಕೊಡ್ತಾನಲ್ಲ. ಓಹೋ, ಮಗನ್ನ ರಂಗಪ್ಪಣ್ಣಂತ ಕೆಲ್ಸಕ್ಕಿಟ್ಟಿದ್ಲಲ್ಲ ಇವಳು. ಏನು ಇವಳು ಮಗನ ತೋಟದ ಕೆಲಸ ಮಾಡಿ ಗುಡ್ಡೆ ಹಾಕ್ತಾನ ಅಂತ ಹೇಳ್ಬಿಟ್ಟು ರಂಗಪ್ಪಣ್ಣ ಅಂತ ಕೆಲ್ಸಕ್ಕಿಟ್ಟಿಲ್ಲ ನಮ್ಮ ಮಗಳನ್ನ. ಅವಳು ಮಗನ ಬೆಳಗ್ಗೆನೆ ಬೆಂಗಳೂರಿಗೆ ಎಸ್ಕೇಪ್ ಅಂತ ತಿನ್ನೋ ಗೊತ್ತಿಲ್ಲ ಅವಳ್ಕ. ನೋಡ್ ರಂಗಪ್ಪಣ್ಣ, ಬೆಳಗ್ಗೆನೆ ಎದ್ಬಿಟ್ಟು ಮಕ ತೊಳ್ಕೊಂಡು ಹೋದ್ನಪ್ಪ, ರೆಡಿ ಆಗ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತ. ನೀನು ನೋಡಿದ್ರೆ ಬಂದಿಲ್ಲ ಅಂತ ಇದೆಯಾ? ನಾನು ಎಲ್ಲಿ ಹುಡ್ಕೊಂಡು ಹೋಗ್ಲಿ ಹೇಳು, ಏನು ಮಾಡಿ ಸಾಯ್ಲಿ ಹೇಳು? <laughs> ಅದಕ್ಕೆ ಬಂದಿರೋದು. ಏನು ರಂಗಪ್ಪಣ್ಣ ಚೆನ್ನಾಗಿದ್ದೀಯಾ? ಮಕ ಯಾಕೆ ಹಂಗಿಟ್ಕೊಂಡಿದ್ದೀಯಾ?
ಇನ್ನೇನಮ್ಮ ಮಾಡೋದು, ನಿಮ್ಮ ಅಣ್ಣನ ಮಗನ ಮಾಡಿರೋ ಕೆಲ್ಸಕ್ಕೆ? ನಮ್ಮ ತೋಟದಾಗ ಟಮಾಟ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಕಾಂಟ್ರಾಕ್ಟ್ ತಗೊಂಡು 2 ದಿನದಲ್ಲಿ ಮುಗಿಸ್ತೀನಿ ಅಂತ ಈ ಜಯಮ್ಮನು 10,000 ರೂಪಾಯಿ ತಗೊಂಡವಳೆ. ಮುಂಗಡವ ಕೊಟ್ಟಿರೋ ನನ್ನ ಮಗನ ಸಂಬಳದಲ್ಲಿ ಹಿಡ್ಕ ಅಂತ ತಂದ್ಬಿಟ್ಟು ನನ್ನ ತಾವು ಕೆಲ್ಸಕ್ಕೆ ಸೇರಿಸ್ಬಿಟ್ಟು ನಾನು ನೋಡಿದ್ರೆ ಬರೋ ಆಳುಗಳ್ನು ಬೇಡ ಅಂತ ಹೇಳಿದ್ನಿ. ಇವಾಗ ನೋಡಿದ್ರೆ ಅವನು ಕದ್ನಿಗ್ರವನಲ್ಲ ಎಲ್ಕೋ.
ಓಹೋ, ಅವನು ನೋಡ್ಕೊಂಬಂದಿದ್ಯೇನು ನೀನು? ಅವನು ಬೆಳಗ್ಗೆನೆ ಹೋಗಾಯ್ತು ಬೆಂಗಳೂರ್ಕ. ಏನ್ಲೇ ಏನ್ಲೇ ಹೇಳ್ತಾ ಇದೀಯ ನೀನು? ಮುಖಂಡ್ಲೇ ಜಯಮ್ಮ, ನಿನ್ನ ಮಗನು ಬೇಡ ಓತೀನಿ ಓತೀನಿ ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ನಂಗೆ ಈ ಊರು ಬೇಡ, ನಮ್ಮ ಅಮ್ಮನ ಸವಾಸನೂ ಬೇಡ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಹೋಗಾಯ್ತು. ನೋಡ್ಕೊಂಡು ಸುಮ್ಮನೆ ಇದ್ದೇನ್ಲೇ, ನನ್ಕೊಂದು ಮಾತು ಹೇಳ್ಬಾರ್ದೇನ್ಲೇ ನೀನು?
ಹಾ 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 ಹಾ, ಏನ್ಲೆ ಜಯಮ್ಮ, ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಡಾಕ್ಟರ್ ಹೇಳಿದ್ದು ಒಂದೇ ಅಂತ. ಆ ನನಗೆ ಬೇಕಾಗಿದ್ದು ಅದೇ, ನಿನ್ನ ಮಗನ್ ಮಾಡಿದ್ದು ಅದೇ. ನಿನ್ನ ಮಗನು ಎಸ್ಕೇಪ್ ಆದ್ನು ನೀನು ಬಿಟ್ಬಿಟ್ಟು. ಅಯ್ಯೋ ಅಯ್ಯೋ ಮನೆ ಆಳಿ, ಆ ನೀನು ಬಂದ್ಮೇಲೆ ನಮ್ಮ ಮನೆನಾಗ ಏನೇನೋ ಆತೈತೆ. ನೀನು ಏನಕ್ಕನ ಬಂದ್ಸತ್ತೆ ನಮ್ಮ ಮನೆಕ? ಯಾಕ್ಲೇ ಜಯಮ್ಮ, ಹೆಂಗೈತೆ ಮೈಕ? ಆ ನಿನ್ನ ಮಗನ್ ಮಾಡಿರೋ ಕೆಲ್ಸಕ್ಕೆ ನನಗೆ ಯಾಕೆ ಬೈತಾ ಇದೆಯಾ ನೀನು? ಪುಣೆ ಹಾಳಾದವಳೆ, ನೀನು ಬಂದಾಗಿಂದನೇ ನಮ್ಮ ಮನೆನಾಗ ಏನೇನೋ ನಡೀತೈತೆ.
ಏನಮ್ಮ ಜಯಮ್ಮ ಹಿಂಗೆ ಹೇಳ್ತಾವಳೆ ಯಮ್ಮನು? ಹಾಂ, ನಿನ್ನ ಮಗನ ಕದ್ದು ಓಡೋಗೋನಂತೆ. ಇನ್ನೇನು ಮಾಡೋದು? ಅವನ್ನೆಂತೂ ಇಟ್ಕೊಂಬರಕ್ಕಾಗಲ್ಲ. ನನ್ನ ಕಾಸುಗಳು ನಂಗೆ ಕೊಟ್ಬಿಡು ಆಯ್ತಾ?
ಅಯ್ಯೋ, ಆ ಕಾಸುಗಳು ನಾನು ಯಾವಾಗಲೂ ಖರ್ಚು ಮಾಡೋಕಿದ್ನಿ.
ನೀನು ಖರ್ಚನ್ನ ಮಾಡ್ಕ, ಏನನ್ನ ಮಾಡ್ಕ, ಸಂಜೆ ಬರ್ತೀನಿ, ಅಷ್ಟೊತ್ತಿಗೆ ನಂಗೆ 10,000 ರೂಪಾಯಿ ಕಾಸುಗಳು ರೆಡಿ ಮಾಡಿಕ್ಕಿರು. ಅಯ್ಯಯ್ಯಪ್ಪ, ಹಿಂದು ಮುಂದೆ ಗೊತ್ತಿಲ್ದಲ್ಲೇ ಯಾರನ್ನೂ ಕೆಲ್ಸಕ್ಕೆ ಇಟ್ಕೊಂಬಾರ್ದು.
ಅಯ್ಯೋ ಲೋಪ ನನ್ನ ಮಗನೇ, ಅಲ್ಕ ನನ್ನ ಮಗನೇ, ಆ ಇಂಥ ಕೆಲಸ ಕೊಟ್ಬಿಟ್ಟಲ್ಲ ನಂಕ. ಹೆಂಗೋ 10,000 ರೂಪಾಯಿ ಇಸ್ಕೊಂಡು ಖರ್ಚು ಮಾಡ್ಕೊಂಬಿಟ್ನಿ. ಆ ಹೆಂಗೋ ತೀರಿಸ್ತಿ ಅನ್ಕೊಂಡ್ರೆ ಕದ್ದು ಓಡೋಗಿದ್ಯಲ್ಲ ಲೇ. ಹಂಗೆ ಆಗಬೇಕು, ಅಲ್ಲು ಮುರಿಬೇಕು, ನೀನು ಅಳಬೇಕು, ನಾನು ನಗಬೇಕು, ಹಂಗೆ ಆಗಬೇಕು, ಅಲ್ಲು ಮುರಿಬೇಕು ಅಂತ. ಮುಚ್ಚೆ ಬಾಯ್ನ ಬೇವರ್ಸಿ ಲೋಡಿ, ನಿನ್ನಿಂದಲೇ ನಮ್ಮ ಮನೆಯಾಗ ಹಿಂಗಾಗೆಲ್ಲ ಆಗ್ತಾ ಇರೋದು. ನಂಗೆ ಬೈದೇನು ಪ್ರಯೋಜನ ಇಲ್ಲ, ಹೋಗ್ ನಿನ್ನ ಮಗನ ಹುಡ್ಕೊಂಬರೋಗ್ ಹೋಗಿ. ನಾನು ಯಾಕ್ಲೆ ಹುಡುಕ್ಲಿ ಆ ಲೋಪರ್ ನನ್ನ ಮಗನ? ಅವನೆಲ್ಲನ ಹಾಳಾಗೋಗ್ಲಿ, ನಂಗೇನು? ನಿಂಗೆ ಇವಾಗ ಹೊಟ್ಟೆ ತಣ್ಣಗಾಗಿರ್ಬೇಕಲ್ಲ. ಅಬ್ಬಬ್ಬಬ್ಬ, ಬಲೇ ತಣ್ಣಗಾತೈತೆ ನಂಕ. ಅಯ್ಯೋ ಹಾಳಾದ್ ನೋಡಿ, ನೀನು ಇವತ್ತು ನಿಮ್ಮ ಮನೆಯಿಂದ ಯಾವತ್ತು ಹೋಗ್ತೀಯಾ ಅವತ್ತೇ ಮನೆಗೆ ನೆಮ್ಮದಿ ನೋಡು. <laughs> ನಾನು ಹೋಗೋದಿರ್ಲಿ, ಮೊದಲು ರಂಗಪ್ಪಣ್ಣನ ಸಾಲ ತೀರ್ಸೋ ಬಗ್ಗೆ ನೋಡು. ಇಲ್ಲ ಅಂದ್ರೆ ಸಾಯಂಕಾಲದ ಹೊತ್ತಿಗೆ ಬಂದು ಮನೆ ತಾವೆಲ್ಲ ರಂಪ ಮಾಡಿಕ್ತಾನೆ. ಆಹಾ ಜಯಮ್ಮ, ಎಂತ ಕೋ ಇನ್ಸಿಡೆನ್ಸೇ ನಂಕು ನಿಂಕು, ಹಂಗೆ ಆಗ್ಬೇಕು ನಿಂಕ.
ಅಯ್ಯಪ್ಪ ದೇವ್ರೆ, ಹೆಂಗೋ ನಮ್ಮ ಅಮ್ಮನಿಂದ ತಪ್ಪಿಸ್ಕೊಂಡು ಬಂದ್ಬಿಟ್ನಿ. ಇಲ್ಲೇನಾನ ಇದ್ದಿದ್ದಿದ್ರೆ ನಮ್ಮ ಅಮ್ಮನ ನಾನು ಕೂಲಿ ಕೆಲ್ಸಕ್ಕೆ ಪರ್ಮನೆಂಟಾಗಿ ಹಾಕ್ಬಿಡೋಳು. ಮೊದಲು ಊರು ಬಿಟ್ಟು ಹೋಗ್ಬೇಕು. ಹೆಂಗೋ ನಮ್ಮ ಅಮ್ಮನಿಂದ ತಪ್ಪಿಸ್ಕೊಂಬಿಟ್ನಿ, ನಂಗೆ ಅದೇ ಖುಷಿ ನೋಡು. ಹೆಂಗೋ ಸಿಟಿಗೆ ಹೋಗ್ಬಿಟ್ಟು ಯಾವ್ದಾನ ಒಂದು ಒಳ್ಳೆ ಕೆಲಸ ನೋಡ್ಕೊಂಡು ಸೆಟ್ಲ್ ಆಗ್ಬಿಡೋದು ವಾಸಿ. ಇಲ್ಲಾಂದರೆ ನಮ್ಮ ಅಮ್ಮನು ಅಷ್ಟೇ ನನ್ನ ಕತೆನ. ಅಲ್ಲ, ಆ ಅಪ್ಪನ ಹತ್ರ ಹೋಗ್ಬಿಟ್ಟು 10,000 ರೂಪಾಯಿ ಸಾಲ ಇಸ್ಕೊಂಡು ನನ್ನ ಜಿತಕ್ಕೆ ಇಕ್ಬಿಟ್ಲಲ್ಲ ನಮ್ಮ ಅಮ್ಮನು. ನನ್ನ ಮ್ಯಾಗಿನ ಎಷ್ಟು ಕೋಪ ಇರ್ಬೇಕು ನಮ್ಮ ಅಮ್ಮನ್ಕ. ಆದಷ್ಟು ಬೇಗ ಈ ಊರು ಬಿಟ್ಬಿಡ್ಬೇಕು, ಇಲ್ಲಾಂದ್ರೆ ಹಿಂದೆ ಹುಡ್ಕೊಂಬಂದ್ರು ಬಂದ್ಲು. ಸದ್ಯಕ್ಕೆ ಇರಲಿ, ಹೆಂಗೋ ಖರ್ಚಿಗೆ ಆಗ್ತೈತೆ ಕಾಸು. ಹಾಂ ನೋಡೋಣ, ಹೋಗಿ ಬಸ್ ಸ್ಟ್ಯಾಂಡಾಗ ಹೋಗಿ ಸ್ಟ್ಯಾಂಡಾಗ ಮಲ್ಕೊಂಡು ಯಾವ್ದನೋ ಒಂದು ಕೆಲಸ ಹುಡ್ಕೊಂಡು ಏನೋ ಒಂದು ಸೆಟ್ಲಾಗೋಣ ಜೀವನದಾಗ. ಇಲ್ಲೇ ಇದ್ದು ಬಿಟ್ರೆ ಕೂಲಿ ಮಾಡ್ಕೊಂತಿನ್ನೋ, ಇಲ್ಲ ದಿನ ಬೆಳಗಾದ್ರೆ ಸಾಲಗಾರರ ಕಾಟ, ಹಿಂಗೆ ಆಗೋಗ್ತೈತೆ ಜೀವನ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು. ಅಯ್ಯಯ್ಯಪ್ಪ, ಏನು ಮಳೆ, ಏನು ಮಳೆ. ಮೌ ಜಯಮ್ಮ, ಜಯಮ್ಮ, ಬಾಯ್ಲಿ ಆಚೆ.
ಅಯ್ಯೋ ನಕ ಮುಚ್ಚ, ಸಾಯಂಕಾಲ ಅಂದ್ರೆ ಸಾಯಂಕಾಲನೇ ಬಂದ್ಬಿಟ್ಟವನಲ್ಲಪ್ಪ. ಏನ್ ರಂಗಪ್ಪಣ್ಣ ಬಂದೆ?
ಅಲೋ ಕಣಮ್ಮ, ಮಳೆನಾಗ ನಿಂತಿದ್ದೀನಿ, ಒಳಗೆ ಕರಿಬೇಕು ಅನ್ನೋದು ಇದಿಲ್ಲ ನಿಂಕ?
ಅಯ್ಯೋ ಬರ್ತೇ ಬಿಟ್ಟೆ ನೋಡು. ಬಾಣ ಬಾ ರಂಗಪ್ಪಣ್ಣ ಒಳಕ.
ಅಯ್ಯೋ ಬರೋದು ಬಿಡೋದು ಇರ್ಲಿ, ಹ್ಞೂ ನನ್ನ ಕಾಸಿಲ್ಲಮ್ಮ, ರೆಡಿ ಮಾಡಿಕ್ಕಿದ್ಯಾ? ನನ್ನ ಕಾಸು ಕೊಡಿಲಿ.
ಥೂ ಮಕ ಮುಚ್ಚ, ಯಾವಾಗ ನೋಡಿದ್ರು ಕಾಸು ಕಾಸು ಅಂತ ಸಾಯ್ತಾನೆ. ಏ ರಂಗಪ್ಪಣ್ಣ, ನನ್ನ ಮಗನ ಹಿಂಗೆ ಮಾಡ್ತಾನಂತ ಯಾರಿಗೆ ಗೊತ್ತಿತ್ತು ರಂಗಪ್ಪಣ್ಣ? ಕೊಡ್ತೀನಿ ಹೇಳು, ನಾನೇ ತಿಂತೀನಾ ತಿನ್ ಸಾಯ್ತೀನಾ?
ನೀನು ತಿಂತೀಯೋ ತಿನ್ ಸಾಯ್ತೀಯೋ ಅದೆಲ್ಲ ನಂಗೆ ಬೇಡಮ್ಮ, ನಂಗೆ ಕಾಸು ಬೇಕು ಕೊಡು. ಅದೇ ಕಾಸು ನಾನು ಬೇರೆಯವ್ರು ಕೊಟ್ಟರೆ ಬೇರೆಯವ್ರು ಬಂದು ಕೂಲಿ ಮಾಡ್ತಾರೆ ನನ್ನ ತೋಟದಾಗ.
ಅಯ್ಯೋ ರಂಗಪ್ಪಣ್ಣ, ಅದು ಗೊತ್ತು. ಕಾಸು ಕೊಟ್ರೆ ನನ್ನ ಮಗನೇನು ಯಾರೋ ಒಬ್ರು ಬಂದು ಮಾಡ್ತಾರೆ. ಅಯ್ಯೋ ಶಿವನೇ, ಕೊಡ್ತೀನಿ ಬಿಡು ರಂಗಪ್ಪಣ್ಣ. ನಾನೇನು ಕಾಸುಗಳೇ ತಿಂತೀನಾ? ನನ್ನ ಮ್ಯಾಗೇನು ಅಷ್ಟು ನಂಬಿಕೆ ಇಲ್ಲ ನಿಂಕ? ನೋಡು, ನಿಜವಂತೆ ನಾನು ಹಂಗೆ ಹೇಳ್ತಿದ್ದಂಗೆ ಮಳೆ ಕೂಡ ನಿಂತೋಯ್ತು ನೋಡು.
ಅಯ್ಯೋ, ನಿನ್ನ ನಂಬಿಕೆ ಮನೆ ಹಾಳಾಗ, ನನ್ನ ಕಾಸು ಕೊಡಮ್ಮ ಫಸ್ಟು. ನನ್ನ ಟಮಾಟಗಳಲ್ಲೇ ಹಣ್ಣಾಗಿ ಹೋಗ್ತವೆ. ಅದೇ ಕಾಸು ನಾನು ಯಾರ್ಕನ ಕೊಟ್ಬಿಟ್ಟು ಕುಯ್ಸ್ಕೊಂತೀನಿ. ಇಲ್ಲ ನಿನ್ನ ಗಂಡನ, ಇಲ್ಲ ನೀನೇ ಬಾ ಕುಯ್ರಂತೆ ನೀವೇ.
ಅಯ್ಯೋ ನಿನ್ನ, ನನ್ನೇ ಕರಿತೀಯಲ್ಲೋ? ಏ ರಂಗಪ್ಪಣ್ಣ, ನಂಗೆ ಕೇಳಿ ಕುಯ್ಯಕ್ಕಾಗ್ತೈತೆ ಟಮಾಟಗಳು. ನಮ್ಮ ಯಜಮಾನ್ ಕೇಳಿ ನೋಡ್ತೀನಿ ಇರು.
ಹ್ಞೂ, ನೀನು ಏನು ಮಾಡ್ತೀಯ ಏನು ಬಿಡ್ತೀಯ ನಂಗೆ ಗೊತ್ತಿಲ್ಲ ಕಣಮ್ಮ. ಹ್ಞೂ, ನಾಳೆ ಬೆಳಿಗ್ಗೆ ಟೊಮೆಟೊ ಬಿಡ್ಸೋಕೆ ಬರ್ಬೇಕಷ್ಟೇ.
ಓಹ್, ಏನು ರಂಗಪ್ಪಣ್ಣ, ಜಯಮ್ಮ ನೆನಕ ಕರಿತಾ ಇದೀಯಾ?
ಏನಿಲ್ಲಮ್ಮ, ಇವ್ರ ಮಗನು ಟೊಮೆಟೊ ಬಿಡಿಸ್ತಾನೆ ಅಂತ ಹೇಳ್ಬಿಟ್ಟು ಯಮನು 10,000 ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ದು. ಅವನೆಲ್ಲಿ ಕೈ ಕೊಟ್ಟು ಓಡೋಗೋನಲ್ಲ, ಅದಕ್ಕೆ ನೀನೇ ಬಂದು ಬಿಡಿಸು ಅಂತ ಇದ್ನಿ.
ಹ್ಞೂ ಕಂಡೆ ಜಯಿ, ಕಾಸು ಇಸ್ಕೊಂಡಿದ್ಯಲ್ಲ ಪಾಪ, ಹೋಗಿ ಬಿಡಿಸ್ಕೊಡು. ಲೇ ಲೇ, 32 ಅಲ್ಲೋಳೆ, ಮುಚ್ಚೆ ಬಾಯಿನ, ಬಾಯಿ ಮುಚ್ಕೊಂಡು ಕುತ್ಕೊಳ್ಳೆ. ನಾನು ಟಮಾಟ ಕಾಯಿಗಳನ್ನ ಬಿಡ್ಸಕ್ ಹೋಗ್ತೀನಿ, ನಿಂಬೆ ಕಾಯಿಗಳನ್ನ ಬಿಡ್ಸಕ್ ಹೋಗ್ತೀನಿ, ನೀನೇ ಅವಳು ಅದನ್ನೆಲ್ಲ ಕೇಳಕ್ಕೆ. ಹಾ ಹಾ, ಹಲ್ಲು ಬಿಟ್ಟಿರೋದು ನೋಡಿ, ಹಲ್ಲು ಅಲ್ಲಿ ಹಲ್ಲುಗಳು ನೋಡಿದ್ರೆ ಸಾಕಾಗ್ತೈತೆ. ಥೂ, ನಿಂದು ಒಂದು ಬಾಳ್ ನೋಡು, ನಿನ್ ಬಾಳು ನನ್ ಮೆಟ್ಟಿ ಸಿಕ್ಕಪ್ಪ. ನಂದೇನೆ ಬಾಳು, ರಾಣಿ ಹೆಂಗಿದ್ದೀನಿ, ನಿಂದು ನೋಡ್ಕಳೆ, ನಿನ್ ಮಗನ್ ನೋಡ್ಕಳೆ.
ನೋಡಮ್ಮ ಜಯಮ್ಮ, ನಾಳೆ 9 ಗಂಟೆ ಗಂಟ ನಿಂಗೆ ಟೈಮು. ಬಂದು ಟೊಮೆಟೊ ಬಿಡಿಸಿದೆ ಸರಿ, ಇಲ್ಲ ಅಂದರೆ ಊರು ಜನಗಳನ್ನೆಲ್ಲ ಸೇರಿಸಿ ಪಂಚಾಯತಿ ಹಾಕ್ಬಿಡ್ತೀನಿ. ಇಲ್ಲಾಂದರೆ ನಿಂಗೆ ಟೊಮೆಟೊ ಬಿಡ್ಸೋಕ್ಕೆಲ್ಲ ಕಷ್ಟ ಆದರೆ ನನ್ನ ಕಾಸು ನನಗೆ ತಂದ್ಕೊಡಷ್ಟೇ. ನಿನ್ನೇನು ಟೊಮೆಟೊ ಬಿಡ್ಸೋಕ್ಕೆ ಬಾ ಅಂತ ನಾನೇನು ಕರಿತಾ ಇಲ್ಲ. ಕಾಸು ಕೊಡು, ಇಲ್ಲಾಂದರೆ ಕೆಲ್ಸಕ್ಕೆ ಬಾ.
ಏ ಮಕ ಮುಚ್ಚ, ಏನ್ ದುಡ್ಡೇ ಕಾಣ್ತಾ ಇರೋ ನಂಗೆ ಆಡ್ತಾನೆ. ದಿಟ್ಟ ನಿನ್ನಂಗೆ ನೋಡು, ನೀನು ಹಂಗೆ ಅಲ್ಲ, ಕಾಸು ದುಡ್ಡೇ ಕಾಣ್ದೇ ಇರೋಳಂಗೆ ಆಡೋದು. ಏಯ್ ಏ ಮನ್ಗೆಟ್ಟೋಳೆ, ತಿಕ್ಕ ಮುಚ್ಕೊಂಡು ಹೋಗು, ನನ್ನ ಕೈಯಲ್ಲಿ ಬೈಸ್ಕೊಂಬೇಡ. ಹಿಂಗ್ ಮೂರ್ ಮೂರ್ ದಿನಕ್ಕೆ ಓಡ್ಬಿಟ್ಟು ಬರ್ತೀಯಲ್ಲ, ನಿನ್ ಗಂಡನೇನು ಕೇಳಲ್ಲ ನಿನ್ನ? ನಾನು ನೋಡು, ನನ್ನ ತವ್ರ ಮನೆಗೆ ಹೋಗ್ಬಿಟ್ಟು ಬಂದು 2 ವರ್ಷ ಆಗೈತೆ. ಹಾ, ನೀನ್ ನೋಡಿದ್ರೆ ತಿಂಗಳ ತಿಂಗಳ ಬರ್ತೀಯಲ್ಲ ಮಾನ್ಗೆಟ್ಟಿರೋಳು. ನಂದಂಗಿರ್ಲಿ, ನಾಳೆ ಬೆಳಿಗ್ಗೆ 10,000 ರೂಪಾಯಿ ಹೊಂಚ್ಬೇಕಲ್ಲ ನೋಡು. ಫಸ್ಟು ನೀನು ಹೊಂಚು, ಇಲ್ಲಾಂದ್ರೆ ಟೊಮೆಟೊ ಕಾಯಿಗೆ ಬಿಡಿಸ್ಬೇಕು ಹೋಗ್ಬೇಕಾಗ್ತೈತೆ ನೋಡು. ಆಹಾ, ನಿನ್ನ ಮದುವೆ ಎಂತೆ ಜಯಮ್ಮ, ನಾನಿಲ್ಲಿ ಕೂರ್ಕ್ನಿಂದ ಬಂದಿದ್ದು ಸಾರ್ಥಕ ಆಯ್ತು ನೋಡು. ಅಯ್ಯೋ, ಈ ಲೋಪರ್ ನನ್ನ ಮಗನು, ಹಾಳಾದ ನನ್ನ ಮಗನು, ಹಾಂ, ಏನೋ ಕೆಲಸ ಮಾಡಿ ದಬ್ಬಾಕ್ತಾನೆ ಅಂತ ಹೇಳ್ಬಿಟ್ಟು ನಾನು ನಂಗೂ ಸಾಲ ಮಾಡಿಬಿಟ್ರೆ, ಹಾಂ, ತಪ್ಸ್ಕೊಂಡು ಹೋಗೋನಲ್ಲ ಕಿತ್ತೋದ್ ನನ್ನ ಮಗನು. ಹಾಂ, ಬಿಸ್ಲಾಗ ಹೆಂಗಪ್ಪ ಟೊಮೆಟೊ ಕಾಯಿಲಿ ಬಿಡಿಸ್ಲಿ ನಾನು?